ಅಲ್ಲಿ ನೋಡಿ, ಒಂದು ಕಲ್ಲಿದೆ.
ಹಾಂ.
ಈ ಹರಿಯುವ ನೀರಿನ ಮಾರ್ಗಕ್ಕೆ ಅಡ್ಡ ಬರ್ತಾ ಇದೆ.
ಹೌದು.
ಅದಕ್ಕದು ಜಾಗದಿಂದ ಅದು ಸರ್ಸೋಕ್ಕೂ ಹೋಗಿಲ್ಲ, ಅದ್ರ ಜಾಗ ಅದೇ ಇದೆ.
ಹಾಂ ಹಾಂ ಹಾಂ.
ಅದಕ್ಕೆ ಅಲ್ಲೇ ಹಾಯ್ ಹೇಳ್ತಾ ಇದೆ, ಅಲ್ಲೇ ಬಾಯ್ ಹೇಳ್ತಾ ಇದೆ, ಹೋಗ್ತಾ ಇದೆ. ಯಾವ ರೀತಿ ಇದನ್ನ ಮಲಿನ ಮಾಡೋಕ್ಕೆ ನೂರಾರು ವಸ್ತುಗಳಿಲ್ವೇನೋ, ಅದೇ ರೀತಿ ನಮ್ಮ ಜೀವನದಲ್ಲಿ, ಸಮಾಜದಲ್ಲಿ ಕೂಡ ನಮ್ಮ ಮನಸ್ಸನ್ನ, ನಮ್ಮ ಚಿತ್ತವನ್ನ, ನಮ್ಮ ಆತ್ಮವನ್ನ ಮಲಿನಗೊಳಿಸುವಂಥ ನೂರಾರು ಸಾವಿರಾರು ಸಂದರ್ಭಗಳು, ವ್ಯಕ್ತಿಗಳು, ಘಟನೆಗಳು, ವಸ್ತುಗಳು ಇವೆ.
ಹಾಂ. ಘಟನೆಗಳು. ಸರ್, ಏನು ಸರ್ ಆರಾಮಾಗಿ ಕೂತ್ಕೊಂಡು ಬಿಟ್ಟಿದ್ದೀರಾ, ನೀರು ನೋಡ್ತಾ ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಾ?
ಅದೇ ನೀರಿನಿಂದ ಕಲಿಯೋದಕ್ಕೆ ತುಂಬ ಪಾಠ ಇದೆ, ಅದೇ ಯೋಚಿಸ್ತಾ ಇದೆ.
ಓ, ಇವತ್ತು ನೀರಿನ ನೋಡಿ ಏನಾದ್ರು ಒಂದು ಸಂದೇಶ ಹೇಳ್ತೀರಾ?
ನೋಡಿ, ಭಗವಂತ ಏನೆಲ್ಲ ಸೃಷ್ಟಿಸಿದನಲ್ವಾ, ನೈಸರ್ಗಿಕವಾಗಿರುವ ಏನೇನು ವಸ್ತುಗಳಿವೆ ಅದರಲ್ಲಿ ಏನಾದರೂ ಒಂದು ಕಲಿಯೋಕಿದೆ.
ಹಾಂ ಹಾಂ
ಒಂದಂತೂ ಅದರ ಅದ್ಭುತತೆ, ಎಷ್ಟು ಅದ್ಭುತವಾಗಿ ದೇವರು ಸೃಷ್ಟಿಸಿದ್ದಾನೆ ಅದೊಂದು.
ಹಾಂ
ಇನ್ನೊಂದು ಅದರಲ್ಲಿ ಒಂದು ಪಾಠ ಇದೆ ನಮಗೆ. ಏನಂದರೆ, ಈ ನೀರನ್ನು ನೀವು ನೋಡ್ತಾ ಇದ್ದೀರಲ್ವಾ, ನೀರು ಯಾವಾಗ ಒಂದು ಕಡೆ ನಿಂತ್ಕೊಳ್ಳುತ್ತೆ, ಅದ್ಮೇಲೆ ಪಾಚಿಗಟ್ಟು ಹೋಗುತ್ತೆ.
ಹಾಂ.
ನಾವು ನಮ್ಮ ಭಾಷೆ ಕೊಳೆತು ಹೋಗುತ್ತೆ ಅಂತ, ಅದು ಆ್ಯಕ್ಚುಲಿ ಪಾಚಿಗಟ್ಟು ಹೋಗುತ್ತೆ, ವಾಸನೆ ಬರೋಕ್ಕೆ ಶುರು ಆಗುತ್ತೆ, ಕೆಟ್ಟು ಹೋಗುತ್ತೆ.
ಹೌದು ಹೌದು.
ಅಲ್ಲಿ ನಾವು ಅದನ್ನು ಮುಟ್ಟೋ ಹಾಗಿಲ್ಲ, ಸೇವಿಸೋ ಹಾಗಿಲ್ಲ, ಅದ್ರ ಹತ್ರ ಹೋಗೋ ಹಾಗಿಲ್ಲ.
ಹಾಂ ಹಾಂ.
ಎಲ್ಲ ಥರದ ಕೀಟಗಳು ಎಲ್ಲದರ ಸುತ್ತ ಅಕ್ಕಪಕ್ಕ ತಿರುಗಾಡಕ್ಕೆ ಶುರು ಮಾಡುತ್ತೆ. ಆದರೆ ಇದು ನೋಡಿ, ಹರಿಯೋ ನೀರು.
ಹ್ಞೂ ಹ್ಞೂ
ಹರಿಯೋ ನೀರಿನಲ್ಲಿ ಕೆಲವೊಂದು ಎಲೆಗಳು ಬಿದ್ದಿರ್ತಾ ಇದ್ದು ನೋಡಿ, ನಿಮ್ಗೆ ಕಾಣಿಸುತ್ತೆ ನೋಡಿ, ಎಲೆಗಳು ಬಿದ್ದಿರುತ್ತೆ, ಹುಲ್ಲು, ಕಸ, ಕಡ್ಡಿ, ಮಣ್ಣು ಎಲ್ಲ ಇರುತ್ತೆ.
ಹ್ಞೂ. ಹೌದು.
ಆದರೂ ಕೂಡ ನೀವು ಈ ನೀರು ನೋಡಿದ್ರೆ ನಮ್ಮ RO ಫಿಲ್ಟರಿಂದ ಬರುತ್ತಲ್ವಾ, ಅದಕ್ಕಿಂತ ಶುಚಿಯಾಗಿ, ನಿರ್ಮಲವಾಗಿ, ಕ್ಲೀನಾಗಿದೆ, ಶುದ್ಧವಾಗಿದೆ.
ಹಾಂ. ಹ್ಞೂ.
ಅದು ಯಾಕಪ್ಪ ಅಂದರೆ, ಇದು ಏನೇ ಇದ್ರೂ ಕೂಡ ಅವಕ್ಕೆ ಏನೇನು ಸಿಗುತ್ತಲ್ಲ ಅದನ್ನು ಅಲ್ಲೇ ಬಿಟ್ಬಿಟ್ಟು ತಾನು ಮಾತ್ರ ಮುಂದೆ ಹೋಗುತ್ತೆ, ಆಯ್ತಲ್ವಾ?
ಹಾಂ. ಓ, ಓಕೆ ಓಕೆ.
ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ನಾವು ಏನೇ ಕೆಡುಕು ಬಂದರು ನಮ್ಮ ಅಕ್ಕಪಕ್ಕ ನಮ್ಮನ್ನು ಮಲಿನಗೊಳಿಸುವಂಥ ಹಲವಾರು ಸಂದರ್ಭಗಳು ನಡೀತಾ ಇರುತ್ತೆ, ಹಲವಾರು ವಸ್ತುಗಳಿರುತ್ತೆ, ಹಲವಾರು ಜನರಿರ್ತಾರೆ, ಆ ರೀತಿ ಸಂಘಗಳಿರುತ್ತೆ, ಆ ರೀತಿ ಪಾರ್ಟೀಸ್ ಇರುತ್ತೆ, ಅದು ಇರುತ್ತೆ, ಕ್ಲಬ್ಬು, ಪಬ್ ಏನೆಲ್ಲ ಇರುತ್ತೆ, ಹೌದಲ್ವಾ?
ಹ್ಞೂ ಹ್ಞೂ. ಹೌದು. ಹಾಂ, ಹೌದು.
ಇವೆಲ್ಲ ನೋಡಿದ್ರೆ ನಮಗೂ ಒಂದೊಂದು ಸರ್ತಿ ಅನ್ಸ್ಬೋದಲ್ವಾ, ಏನಿದೆ ನೋಡೋಣ, ಎಲ್ಲರೂ ಮಜಾ ಮಾಡ್ತಾ ಇದ್ದಾರೆ, ನಾನು ಇಲ್ಲಿ ಕುತ್ಕೊಂಡ್ಬಿಟ್ಟು ಮನೆಯಲ್ಲಿ ಧ್ಯಾನ, ಅದು ಇದು,
ಹಾಂ ಹಾಂ ಹಾಂ.
ಆಧ್ಯಾತ್ಮ, ಅದು ಇದು, ಸ್ಪಿರಿಚುವಾಲಿಟಿ, ಪೂಜಾ, ಜಪ ಅಂತ ಕೂತ್ಕೊಂಡಿದ್ದೀನಿ ಅಂತ ಅನ್ಸುತ್ತಲ್ವ ಎಲ್ರಿಗೆ.
ಪೂಜೆ, ಜಪ. ಹೌದು.
ಅದು ಸ್ವಾಭಾವಿಕ ಕೂಡ, ಅದೇನು ತಪ್ಪೇನೂ ಇಲ್ಲ, ಅದು ಅನ್ಸುತ್ತೆ ಮನುಷ್ಯನಿಗೆ.
ಹಾಂ
ಯಾಕಂದರೆ ಯಾವ ರೀತಿ ಇದನ್ನ ಮಲಿನ ಮಾಡೋಕ್ಕೆ ನೂರಾರು ವಸ್ತುಗಳಿಲ್ವೇನೋ, ಅದೇ ರೀತಿ ನಮ್ಮ ಜೀವನದಲ್ಲಿ, ಸಮಾಜದಲ್ಲೂ ಕೂಡ ನಮ್ಮ ಮನಸ್ಸನ್ನ, ನಮ್ಮ ಚಿತ್ತವನ್ನ, ನಮ್ಮ ಆತ್ಮವನ್ನ ಮಲಿನಗೊಳಿಸುವಂಥ ನೂರಾರು ಸಾವಿರಾರು ಸಂದರ್ಭಗಳು, ವ್ಯಕ್ತಿಗಳು, ಘಟನೆಗಳು, ವಸ್ತುಗಳು ಇವೆ.
ಹಾಂ. ಘಟನೆಗಳು. ಓಕೆ.
ಅವುಗಳನ್ನ ಯಾವ ತೇಜಸ್ಬಿಟ್ಟು ಕಾಡು ಹೋಗ್ಬಿಡ್ತೀನಿ ಅಂತ ಹೇಳಕ್ ಬರೋದಿಲ್ಲ, ಹೇಳ್ತಲ್ವಾ?
ಹೌದು. ಹ್ಞೂ
ಆದ್ರೆ ಅದು ಏನು ಮಾಡಬೇಕು ಅಂದರೆ, ಎಲ್ಲಿ ನಮಗದು ಸಿಗುತ್ತೋ ಅದನ್ನು ಅಲ್ಲೇ ಭೇಟಿ ಹೇಳಿ, ಹಾಯ್ ಹೇಳಿ, ಅಲ್ಲೇ ಬಾಯ್ ಹೇಳಿ ಹೋಗ್ಬಿಡ್ಬೇಕು.
ಹ್ಞೂ.
ಈಗ ಅಲ್ಲಿ ನೋಡಿ, ಒಂದು ಕಲ್ಲಿದೆ, ಈ ಹರಿಯುವ ನೀರಿನ ಮಾರ್ಗಕ್ಕೆ ಅಡ್ಡ ಬರ್ತಾ ಇದೆ.
ಹಾಂ. ಹೌದು.
ಅದಕ್ಕದು ಜಾಗದಿಂದ ಅದು ಸರ್ಸೋಕ್ಕೂ ಹೋಗಿಲ್ಲ, ಅದ್ರ ಜಾಗ ಅದೇ ಇದೆ.
ಹಾಂ ಹಾಂ ಹಾಂ.
ಅದಕ್ಕೆ ಅಲ್ಲೇ ಹಾಯ್ ಹೇಳ್ತಾ ಇದೆ, ಅಲ್ಲೇ ಬಾಯ್ ಹೇಳ್ತಾ ಇದೆ, ಹೋಗ್ತಾ ಇದೆ.
ಓಕೆ.
ನೀನೇನು ಮಾಡ್ತಾ ಇದೆಯಾ ಮಾಡು, ಯಾಕೆ ನನ್ನ ಪ್ರಕಾರದ ಸರಿಯಲ್ಲ, ನಾನೊಂದು ದಾರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳುತ್ತೆ.
ಹಾಂ. ಹ್ಞೂ
ಓಕೆ, ಕೆಲವರಿಗೆ ವೀಕೆಂಡ್ ಬಂದರೆ ಕುಡಿಯೋದು, ಓಕೆ, ದೇವರು ಧ್ಯಾನ ಅಂದ್ರೆ ನಗ್ತಾರೆ, ಆತ್ಮದ ಪರಿಶುದ್ಧಿ, ಚಿತ್ತಶುದ್ಧಿ ಅಂದ್ರೆ ನಗ್ತಾರೆ, ಸ್ಪಿರಿಚುವಾಲಿಟಿ, ಆಧ್ಯಾತ್ಮ ಅಂದ್ರೆ ನಗ್ತಾರೆ.
ಹ್ಞೂ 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 ಹ್ಞೂ.
ಓಕೆ, ಅದು ಅವರ ರೈಟು, ಅವರ ಒಂದು ಇಚ್ಛೆ. ಇದ್ರ ಮೇಲೆ ಯಾವುದೇ ದಬ್ಬಾಳಿಕೆ ಯಾರ ಮೇಲೆ ನಾವು ಮಾಡೋಕ್ಕೋಗಿಲ್ಲ, ಫೋರ್ಸ್ ಮಾಡೋಗಿಲ್ಲ.
ಸ್ವತಂತ್ರ.
ಹಾಂ, ಮತ್ತು ಅವರಿಂದ ಅವರನ್ನು ನಾವು ಕೆಟ್ಟ ಜನರು ಅಂತ ನಾವು ಅನ್ನೋ ಹಾಗಿಲ್ಲ.
ಹ್ಞೂ.
ಯಾಕಂದರೆ ನಾವು ಏನು ಕರೆಕ್ಟ್ ಇದೆನೋ ಅದನ್ನು ಮಾಡೋದು ಇಂಪಾರ್ಟೆಂಟು.
ಓಕೆ
ಜನರು ಒಳ್ಳೆ ಕೆಟ್ಟ ಅಂತ ಕೆಟಗರೈಸ್ ಮಾಡೋ ಅವಶ್ಯಕತೆ ನಮಗಿಲ್ಲ.
ಓಕೆ.
ಈ ನೀರು ಕೂಡ ಹಾಗೆ, ಇದನ್ನೆಲ್ಲವನ್ನು ಅಲ್ಲೇ ಬಿಟ್ಬಿಟ್ಟು ತನ್ನ ಮಾರ್ಗವನ್ನು ತಾನು ರೂಪಿಸ್ಕೊಂಡು ಹೋಗ್ತಾ ಇದೆ.
ಹಾಂ. ಓಕೆ.
ಕಲ್ಲನ್ನು ಅಲ್ಲೇ ಬಿಟ್ಟ ನೋಡಿ, ಕಲ್ಲಿನ ಮೇಲೆ ಕಲ್ಲು ಹಸಿಯಾಗಿದೆ, ಹೌದಲ್ವಾ?
ಹ್ಞೂ. ಹ್ಞೂ.
ಆದರೆ ನೀರಿನ ಮೇಲೆ, ನೀರಿನಲ್ಲಿ ಕಲ್ಲಿನ ಯಾವುದೋ ಒಂದು ನಿಮಗೆ ಅವಶೇಷಗಳು, ಎಫೆಕ್ಟ್ಸ್ಗಳು ಕಾಣಿಸಲ್ಲ, ಇನ್ಫ್ಲುಯೆನ್ಸ್ ಕಾಣಿಸಲ್ಲ.
ಹಾಂ.
ನೀರಿನ ಇನ್ಫ್ಲುಯೆನ್ಸ್, ನೀರಿನ ಎಫೆಕ್ಟು, ಅದರ ಪರಿಣಾಮ ಕಲ್ಲಿನ ಮೇಲಿದೆ.
ಹಾಂ. ಓಕೆ.
ಕಲ್ಲು ಹಸಿಯಾಗಿದೆ, ಕಲ್ಲಿನ ಯಾವ್ದು ಪರಿಣಾಮ ಅದ್ರ ಮೇಲೆ ಪರಿಣಾಮ ಅಂದರೆ ಅದಕ್ಕೆ ಸ್ವಲ್ಪ ಅಡ್ಡ ಬರ್ತಾ ಇದೆ, ಅದಕ್ಕೆಲ್ಲೇ ಬಾಯಿ ಹೇಳ್ಬಿಟ್ಟು ತನ್ನ ತನ್ನ ಮಾರ್ಗವನ್ನು ಹಿಡ್ಕೊಂಡು ಹೋಗ್ತಾ ಇದೆ.
ಕಲ್ಲಿನ ಮೇಲಿದೆ. ಹಾಂ. ಹ್ಞೂ. ಹಾಂ.
ನಾವು ಕೂಡ ನಮ್ಮ ಜಿಲ್ಲೆ ಜೀವನದಲ್ಲಿ ಹಲವಾರು ಚಿಂತೆಗಳಿರುತ್ತೆ, ಟೆನ್ಷನ್ಗಳಿರುತ್ತೆ, ನೋವುಗಳಿರುತ್ತೆ, ಪಾಸ್ಟ್ ಟ್ರಾಮಾ ಇರುತ್ತೆ, ಮತ್ತು ನಮ್ಮ ಅಕ್ಕಪಕ್ಕ ಇರುವ ಕೆಲವೊಂದು ಜನರ ಪ್ರಭಾವ ಕೂಡ ಇರುತ್ತೆ.
ಹಾಂ. ನೋವುಗಳಿರ್ತವೆ. ಹ್ಞೂ. ಓಕೆ. ಓಕೆ.
ಕೆಲವೊಂದ್ಸರಿ ನಮ್ಮ ಸಂಘದಲ್ಲಿ ಈ ರೀತಿ ಜನ ಇರ್ತಾರೆ, ಫ್ರೆಂಡ್ ಸರ್ಕಲಲ್ಲಿ ರೀತಿ ಜನ ಇರುತ್ತೆ, ಸೊಸೈಟಿಯಲ್ಲಿ ಈ ರೀತಿ ಎಲ್ಲ ನಡೀತಾ ಇದೆ ಅಲ್ವಾ, ಅದರ ದುಷ್ಪರಿಣಾಮ ಇರುತ್ತೆ, ಸಾಮಾನ್ಯ.
ಇದು ಸಾಮಾನ್ಯ. ಹಾಂ.
ಅದನ್ನು ತ್ಯಜಿಸಿ ಹೋಗೋ ಅವಶ್ಯಕತೆ ಇಲ್ಲ.
ಹಾಂ.
ಅದ್ರಲ್ಲಿ ನಮ್ಗೆ ಎಲ್ಲಿ ಸಿಗುತ್ತೋ ಅಲ್ಲೇ ಅದನ್ನು ನೋಡಿಬಿಟ್ಟು ದಾಟಿ ಹೋಗಬೇಕು.
ಹಾಂ. ಅದನ್ನು ದಾಟಿ ಹೋಗಬೇಕು. ಹ್ಞೂ.
ಮತ್ತು ಈ ನೀರನ್ನು ನೋಡಿಬಿಟ್ಟು ನೋಡಿ, ನಾವು ಇಲ್ಲಿ ಒಂದು ಗಂಟೆ ಆಯ್ತಾ ಇಲ್ಲಿ ಕುತ್ಕೊಂಡ್ಬಿಟ್ಟು ಒಂದು ಗಂಟೆಯಿಂದ ನೋಡ್ತಾ ಇದೀವಿ, ಬೋರ್ ಆಗ್ತಾ ಇಲ್ಲ, ಬೇಸರ ಆಗ್ತಾ ಇಲ್ಲ.
ಹ್ಞೂ. ಹೌದು. ಹಾಂ. ಹೌದು.
ಯಾಕಂದರೆ ಆ ನೀರಷ್ಟು ಶುದ್ಧವಾಗಿದೆ.
ಹೌದು.
ಅದನ್ನು ನೋಡೋ ನಮ್ಗೆ ಖುಷಿ ಆಗುತ್ತೆ, ಕರೆದಾ?
ಹ್ಞೂ. ಹ್ಞೂ.
ಏನೋ ಆತ್ಮಕ್ಕೆ ತಂಪು ಆಗ್ತಾ, ಚಿತ್ತಕ್ಕೆ ಏನೋ ತಂಪಾಗಿದೆ ಅಂತ ಆ ರೀತಿ ಅನಿಸ್ತಾ ಇದೆ, ಕರೆಕ್ಟಾ?
ಹೌದು.
ಇದು ನಿರ್ಮಲವಾಗಿದೆ ಅಂದರೆ ನಮ್ಮ ಭಾವ ಕೂಡ ನಿರ್ಮಲವಾಗುತ್ತೆ.
ಕರೆಕ್ಟ್.
ಸೊ ನಾವು ಯಾವ ರೀತಿ ಆಗ್ಬೇಕಂದ್ರೆ ನಾವು ಇಲ್ಲಿ ಹರಿಯೋ ನೀರಿನ ಥರ ಆಗಬೇಕು, ಶುದ್ಧರಾಗಬೇಕು, ನಿರ್ಮಲರಾಗಬೇಕು, ಮಲಿನತೆಯಿಂದ ದೂರ ಹೋಗಿ ಪ್ರಯತ್ನ ಮಾಡಬೇಕು.
ಹ್ಞೂ. ಹ್ಞೂ. ಓಕೆ.
ಯಾವ ರೀತಿ ಇದು ಪ್ರಯತ್ನ ಮಾಡ್ತಾ ಇದೆ ಅಲ್ವಾ, ನಾವು ಅದೇ ರೀತಿ ಪ್ರಯತ್ನ ಮಾಡಬೇಕು.
ಓಕೆ.
ಯಾವಾಗ ಏನಾಗುತ್ತೆ ಗೊತ್ತಾ, ನಮ್ಮ ಅಕ್ಕಪಕ್ಕದಲ್ಲಿರೋರು ಅವರು ನಮ್ಮ ಥರ ನಂಬಿಕೆ ಇಟ್ಕೊಂಡಿರ್ಲಿ ಬಿಡಲಿ, ನಮ್ಮ ಥರ ಇರಲಿ ಬಿಡಲಿ, ಯಾವ ರೀತಿ ನಮಗೆ ಇದನ್ನು ನೋಡ್ಬಿಟ್ರೆ ಮನಸ್ಸಿಗೆ ಖುಷಿ ಆಗ್ತಾ ಇದೆ ಅಲ್ವಾ, ಅವರಿಗೂ ಕೂಡ ನಮಗೆ ನೋಡ್ಬಿಟ್ರೆ ಅವ್ರಿಗೂ ಮನಸ್ಸು ಖುಷಿ ಆಗುತ್ತೆ.
ಹ್ಞೂ. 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 ಹಾಂ. ಓಕೆ. ಹಾಂ, ಹಾಂ.
ಇಂಥ ಯಾವಾಗ ನಾನು ಇದ್ರ ಜೊತೆ ಕೂತ್ಕೊಂಡಿದ್ದೀನಿ, ನೀರ ಜೊತೆ, ಹರಿಯೋ ನೀರಿನ ಜೊತೆಗೆ 1 ಗಂಟೆ, 2 ಗಂಟೆ, 4 ಗಂಟೆ ಆರಾಮಾಗಿ ಕೂತ್ಕೊಳ್ಬೋದು, ಇಲ್ಲ ನೋಡ್ತಾ ನೋಡ್ತಾ ಅದರ ಆನಂದವನ್ನು ಸಿಗುತ್ತಾ ಎಂಜಾಯ್ ಮಾಡ್ತಾ.
ಹ್ಞೂ. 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 ಹ್ಞೂ.
ಅದೇ ರೀತಿ ನಾವು ಯಾವ ರೀತಿ ಆಗ್ಬೇಕಂದ್ರೆ ನಮ್ಮ ಜೊತೆ ಯಾರಾದರೂ ಕೂತ್ಕೊಂಡ್ಬಿಟ್ರೆ ಅವರು ಕೂಡ ಸಮಯ ಹೋಗಿದ್ದು ಗೊತ್ತಾಗಬಾರ್ದು,
ಹ್ಞೂ. ಹ್ಞೂ. ಓಕೆ. ಅಂದರೆ ನಾವು ಹರಿಯೋ ನೀರು ಥರ ಇದ್ದರೆ ನಾವು ಜನರ ಒಂದು ಕಣ್ಣಿಗೆ ತಂಪಾಗಿ ಕಾಣಿಸ್ತೀವಿ ಅಂತ.
ತಂಪಾಗಿ ಕಾಣಿಸ್ತೀವಿ, ಅವ್ರಿಗೆ ಖುಷಿ ಆಗುತ್ತೆ.
ಹ್ಞೂ. ಹ್ಞೂ.
ನೋಡಿ, ಅವ್ರಿಗೆ ಪಾಚೆಗಟ್ಟಿರೋ ನೀರೇ ಸ್ವಿಮ್ಮಿಂಗ್ ಪೂಲ್ ಬೇಕಾದ್ರೆ ನೀವೇನು ಮಾಡೋಕ್ಕಾಗಲ್ಲ, ಕೆಮಿಕಲ್ ಹಾಕಿರೋ ಸ್ವಿಮ್ಮಿಂಗ್ ಪೂಲ್ ಬೇಕು ಅಂಥವ್ರು ಮಾತು ಇಲ್ಲ.
<laughs>
ಅಂದ್ರೆ ಮಿಕ್ಕಿದೆಲ್ಲರೂ ಏನು ಇರ್ತಾರಲ್ಲ ಸಾಮಾನ್ಯ ಜನರು ನೋಡಿ, 80-90% ಎಲ್ಲ ಚೆನ್ನಾಗಿದ್ದಾರೆ.
ಹೌದು.
ಅವ್ರು ಹೇಗೆ ಇರಲಿ, ಯಾರೇ ಇರಲಿ, ಎಂಥವರೇ ಇರಲಿ, ಅವ್ರ ಹೆಸರೇನೇ ಇರಲಿ, ಅವ್ರದ್ದು ಸಮುದಾಯನೇ ಇರಲಿ, 80-90% ಜನ ಚೆನ್ನಾಗಿದ್ದಾರೆ.
ಹಾಂ. ಹಾಂ. ಹಾಂ.
ನಾವು ಅವ್ರ ಜೊತೆ ಚೆನ್ನಾಗಿದ್ರೆ ಅವ್ರ ಜೊತೆ ಚೆನ್ನಾಗಿರ್ತಾರೆ. ನಮ್ಮ ಚಿತ್ತ, ನಮ್ಮ ಮನಸ್ಸು, ನಮ್ಮ ಪ್ರಕೃತಿ ಇದರ ಥರ ನಿರ್ಮಲ ಶುದ್ಧ ಆಗಿದ್ರೆ ಅವ್ರು ನಮ್ಮ ಜೊತೆಗೆ ಕಾಲ ಕಳೀತಾರೆ, ನಮ್ಮ ಜೊತೆ ಅವ್ರಿಗೆ ಸೇಫ್ ಅನ್ಸುತ್ತೆ, ಖುಷಿ ಆಗುತ್ತೆ, ನಮ್ಮ ಜೊತೆ ಅವರು ಎಂಜಾಯ್ ಮಾಡ್ತಾರೆ, ಅವ್ರ ಜೊತೆ ನಮ್ಮ ಜೊತೆ ಮಾತಾಡಬೇಕಾದ್ರೆ ಅವ್ರಿಗೆ ಖುಷಿ ಆಗುತ್ತೆ.
ಹ್ಞೂ. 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 ಓಕೆ. ಹ್ಞೂ. ಹ್ಞೂ. ಓಕೆ. ಓಕೆ.
ಹರಿಯೋ ನೀರಿನ ಥರ ಆಗಿ
ಹ್ಞೂ.
ಇದರಿಂದ ನೀವು ಶುದ್ಧರಾಗ್ತೀರಾ, ನಿಮ್ಮ ಅಕ್ಕಪಕ್ಕ ಇರುವ ಎಲ್ಲವೂ ಶುದ್ಧವಾಗುತ್ತೆ, ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿರೋರು ನಿಮ್ಮ ನೋಡೋರು ಖುಷಿ ಪಡ್ತಾರೆ, ನಿಮ್ಮ ಉಪಸ್ಥಿತಿ ಅವರಿಗೆ ಖುಷಿ ತಂದುಕೊಡುತ್ತೆ.
ಹಾಂ. ಓಕೆ. ಹ್ಞೂ. ಓಕೆ.
ಆ ರೀತಿ ಆಗಬೇಕು ನಾವು
ಏನೇ ಕಷ್ಟ ಏನೇ ಬರಲಿ ಅವುಗಳನ್ನು ದಾಟಿ ಹೋಗ್ತಾ ಇರಬೇಕು.
ದಾಟಿ ಮೀರಿ ಹೋಗ್ತಾ ಇರಬೇಕು, ಕಲ್ಲು ಮಣ್ಣು ಏನೇ ಇರಲಿ ದಾಟಿ ಹೋಗ್ತಾ ಇರಬೇಕು.
ಹ್ಞೂ. ಹ್ಞೂ.
ಅದಕ್ಕೆ ನೋಡಿ, ನೀರು ಗುಡ್ಡಗಳಲ್ಲಿಯೂ ಕೂಡ ಎಲ್ಲೆಲ್ಲಿಂದ ಮಾರ್ಗವನ್ನು ಮಾಡ್ಕೊಂಡು ಬರುತ್ತೆ.
ಅವುಗಳ ಹಾಂ. ಕರೆಕ್ಟ್.
ಅದೇ ರೀತಿ ಆಗಬೇಕು ನಾವು ಕೂಡ.
ಓಕೆ. ತುಂಬ ಧನ್ಯವಾದ ಸರ್. ಒಳ್ಳೆ ಇದು ಸಂದೇಶ ಕೊಟ್ಟಿದ್ದೀರಾ.
ಧನ್ಯವಾದ.